ನಮಗೆ ಗೊತ್ತಿರುವ ಹಾಗೆ ಕನ್ನಡಕ್ಕೆ ಕನ್ನಡೇತರರ ಕೊಡುಗೆ ಅಪಾರ. ಇದು ಕನ್ನಡದ ಶಕ್ತಿಯ ಔನ್ನತ್ಯವನ್ನು ಸಾರುತ್ತದೆ. ಸಾವಿರದ ಎಂಟುನೂರ ಅರವತ್ತೆರಡು ಆ ಸಮಯದಲ್ಲಿ ರಮಾಬಾಯಿ ರಾನಡೆ ಅವರು ಮಹಿಳಾ ಶಿಕ್ಷಣ ಹಾಗೂ ಸ್ವಾವಲಂಬನೆಯಲ್ಲಿ ಬಹಳ ಕ್ರಾಂತಿಯನ್ನು ಮಾಡಿದ್ದರು. ಅದು ಅಂದು. ಇಂದು ಇದು ಏನಪ್ಪ ಅಂದರೆ ರಾನಡೆ ಪರಂಪರೆಯ ಶಕ್ತಿ ಆಗಿದೆ. ಗಣಿತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಹಲವಾರು ವರ್ಷಗಳು ಉಪನ್ಯಾಸಕರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅದಾದ ನಂತರ ಸಿಡಾಕ್ನಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಅತ್ಯುನ್ನತವಾದ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ನೋವೆಲ್ ಕಾರ್ಪೊರೇಟ್ ಫೀಲ್ಡ್ಗೆ ಕಂಪನಿಗೆ ಅವರು ಪಾದಾರ್ಪಣೆಯನ್ನು ಮಾಡ್ತಾರೆ. ಪಾದಾರ್ಪಣೆಯನ್ನು ಮಾಡಿ ಅವರು ಹಿಂತಿರುಗಿದ್ದೇ ಇಲ್ಲ. ಇವರಿಗೆ ಎಪ್ಪತ್ತರ ತಾರುಣ್ಯ. ಹಾಗಾದರೂ ಕಾರ್ಪೊರೇಟ್ ಫೀಲ್ಡ್ನಲ್ಲಿ ಇವರು ಬಹು ಬೇಡಿಕೆಯ ಬೇಡಿಕೆಯಲ್ಲಿ ಇದ್ದಾರೆ. ನಮ್ಮ ದೇಶದ ಬಹುದೊಡ್ಡ ವಿದ್ಯಾಸಂಸ್ಥೆ ನಮಗೆಲ್ಲರಿಗೂ ಗೊತ್ತಿದೆ, ಬಿಟ್ಸ್ ಪಿಲಾನಿ ಅಂತ. ಈ ಬಿಟ್ಸ್ ಪಿಲಾನಿನಲ್ಲಿ ಅಡ್ ಅಡ್ಜಂಕ್ಟ್ ಫ್ಯಾಕಲ್ಟಿಯಾಗಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮರಾಠಿಯ ಮೂಲದವರು. ಇವರು ಮರಾಠಿಯ ಮೂಲದವರು. ಕನ್ನಡದ ಪ್ರಾಧ್ಯಾಪಕರನ್ನು, ಕನ್ನಡದ ಕುಲ ಪುರೋಹಿತರನ್ನು ವರಿಸಿ Karnataka ದ ಹೆಮ್ಮೆಯ ಸೊಸೆಯಾಗಿದ್ದಾರೆ. ಇವರೇ ನಮ್ಮ ಆತ್ಮೀಯ, ಪೂಜನೀಯ, ಗೌರವಾನ್ವಿತ ಶ್ರೀಮತಿ ಕಲ್ಪನಾ ರಾನಡೆ ಅಮ್ಮ ಅವರು. ಇವರು ಸುಲಲಿತವಾಗಿ ಕನ್ನಡವನ್ನು ಹೆಮ್ಮೆಯಿಂದ ಮಾತನಾಡುತ್ತಾರೆ. ಇವರು ಇಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದೀಗ ಅಮ್ಮ ಅವರು ನಮ್ಮ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಿದ್ದೇನೆ.
ಇದು ಯಾರ್ದು ಐಡಿಯಾ ಗೊತ್ತಿಲ್ಲ, ಲಕ್ಷ್ಮೀಶ್ ಅವ್ರದ್ದು ಇರಬೇಕು. ಅದೇ ನಾನು ಮಾತಾಡಬೇಕು ಅಂತ, ನಾನು ಬರೀ ದೀಪ ಪ್ರಜ್ವಲಿಸೋಕ್ಕೆ ಉದ್ಘಾಟನೆಗೆ ಬನ್ನಿ ಅಂತ ಸರಿ ಬರ್ತೀನಿ ಅಂತ ಬಂದೆ. ಅವರು ಒಂದೆರಡು ಮಾತಾಡಿ ಅಂತಲೂ ಹೇಳಿದ್ದಾರೆ. ತಪ್ಪು ತಿಳ್ಕೊಂಡಿದ್ದೀರ ನೀವು, ಅವ್ರ ಪತ್ನಿಯಾಗಿ ನನಗೂ ಕನ್ನಡದಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರ ಏನೋ, ಹಾಗೇನಿಲ್ಲ. ನಮ್ಮದು ಸಬ್ಜೆಕ್ಟೇ ಬೇರೆ, ಕ್ಷೇತ್ರನೂ ಬೇರೆ. ಏನೋ ಒಂದೆರಡು ಮಾತು ವಿಶೇಷ ಕೊಡ್ತೀನಿ ಅಷ್ಟೇ, ಬಿಟ್ಟರೆ ನನ್ಗೆ ಮಾತಾಡೋಕ್ಕೆ ಕನ್ನಡದಲ್ಲಿ ವೇದಿಕೆ ಮೇಲೆ ಬರಲ್ಲ. ಅದರಿಂದ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ಸರಿ ಮಾಡ್ಕೊಂಡ್ಬಿಡಿ. ಎಲ್ಲ ವೇದಿಕೆ ಮೇಲೆ ಇರೋರು ಗಣ್ಯರಿಗೆ ನಮಸ್ಕಾರ.
ಲಕ್ಷ್ಮೀಶ ಅವರು ಬಹಳ ಉತ್ಸಾಹದಿಂದ ಇದು ಶುರು ಮಾಡಿದ್ದಾರೆ.
ಬ್ಯಾಟ್ರಿ ಕೊಡು.
ಮತ್ತು ಅದಕ್ಕೆ ಆ ಸಮಾರಂಭಕ್ಕೆ ಗಾಯತ್ರಿದು ನಿರೂಪಣೆ ಇರೋದ್ರಿಂದ ಎಷ್ಟು ಬೇಕಾದರೆ ಅತಿಶಯೋಕ್ತಿ ಮಾಡಿ ಎಷ್ಟು ಸಿಕ್ಕತ್ತೆ ಅಷ್ಟು ಅಡ್ಜೆಕ್ಟಿವ್ಸ್ ಎಲ್ಲ ಹಾಕಿ ಅವರು ಮಾಡಿದ್ದಾರೆ ಸುದ್ದಿ. ಅಷ್ಟೇ ಎಲ್ಲ ಇಲ್ಲ, ಸ್ವಲ್ಪ you have to take it with a pinch of salt. ಅವ್ರ ಗುರುಗಳಿಂದ ಕಲ್ತಿದ್ದಾರೆ ಅವರು. ಹಾಗೆ ಒಂದ್ಸಲ ಮಾತಾಡೋಕ್ಕೆ ಶುರು ಮಾಡಿದ ಮೇಲೆ ಒಂದು ಮೇಲೆ ಒಂದು ಪದಗಳು ಬರ್ತಾನೆ ಇರುತ್ತೆ. ಅವರು ಶಿಷ್ಯ ತಾನೇ, ಅದಕ್ಕೆ ಗಾಯತ್ರಿನೂ ಹಾಗೆ ಹೊಗಳ್ಬಿಟ್ಟಿದ್ದಾರೆ. ನಿಮ್ಮ ಹೊಗಳಿಕೆಗೆ ನಮಸ್ಕಾರ. Kannada ಬಗ್ಗೆ ನನಗೆ ಆ್ಯಕ್ಚುಲಿ ನಾನು ಮರಾಠಿನಲ್ಲಿ ಓದಿದ್ದು, ಮತ್ತು ಆಮೇಲೆ ಎಲ್ಲ ಇಂಗ್ಲೀಷಲ್ಲೇ, ಕಂಪ್ಯೂಟರ್ ಸೈನ್ಸ್ ಆಗಲಿ ಮೊದಲೇ ಮ್ಯಾಥಮೆಟಿಕ್ಸ್ ಆಗಲಿ ಎಲ್ಲ ಇಂಗ್ಲೀಷಲ್ಲೇ ಇರೋದ್ರಿಂದ ಕನ್ನಡದ್ದು ಅಷ್ಟು ಮಾತಾಡೋಕ್ಕೂ ಈ ಥರ ಮಾತಾಡೋಕ್ಕೂ ಬರ್ತಿರ್ಲಿಲ್ಲ ಬರೀ ಡೈಲಿ ಇದಕ್ಕೆ. ಅಂದರೆ ಇವರು ಮದುವೆ ಆಗಿ ಮನೆಯಲ್ಲಿ ಮಕ್ಕಳು ಕಲಿತಾಗ ಅವ್ರ ಜೊತೆಗೆ ಕಲ್ತಿದ್ದು, ಮತ್ತು ಇವರು ಲೆಕ್ಚರ್ಸ್ ಅರ್ಥ ಮಾಡ್ಕೋಬೇಕು ಅಂತ ಸಾಕಷ್ಟು ಕಲ್ತಿದ್ದು ಆಯಿತು. ಅವರು ಪಾ ಇದು ಪ್ರವಚನಕ್ಕೆ ಎಲ್ಲ ಹೋದಾಗ ಎಲ್ಲ ನಾ ಅರ್ಥ ಮಾಡ್ಕೊಳ್ತಾ ಇದ್ದೆ. ಮತ್ತು ಸಂಸ್ಕೃತ ನಾನು ಓದಿರೋದ್ರಿಂದ ಒಂದಷ್ಟು ಸಂಸ್ಕೃತ ಪದಗಳು ಎಲ್ಲ ಅರ್ಥ ಆಗುತ್ತೆ. ಅದರಿಂದನೇ ನಂದು Kannada ಸ್ವಲ್ಪ ಅವರು ಫ್ಯಾಮಿಲಿದು ಪ್ರಭಾವದಿಂದ ನಂದು Kannada ಏನೋ ಸ್ವಲ್ಪ ಮಾತಾಡೋಕ್ಕೆ ಬರುತ್ತೆ. ಅದಕ್ಕೆ ಇವತ್ತು ಆ್ಯಕ್ಚುಲಿ ಇದು ಸಾಹಸ ಮಾಡ್ತಾ ಇದ್ದೀನಿ ನಾನು ಕನ್ನಡದಲ್ಲಿ ಮಾತಾಡೋದು. Kannada ವಾಹಿನಿಗೆ ಬಂದು Kannada ಅಲ್ಲದೆ ಇಂಗ್ಲೀಷಲ್ಲಿ ಮಾತಾಡೋಕ್ಕಾಗತ್ತಾ? ಇಲ್ಲ, ಅದಕ್ಕೆ ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ. Kannada ವಾಹಿನಿ ಇವರು ಶುರು ಮಾಡೋದು ಅಂತ ಹೇಳಿದಾಗ ನನಗೂ ಖುಷಿ ಆಯಿತು. ಮತ್ತು ಅವರು ಇವ್ರ ಜೊತೆ ಮಾತಾಡಿದಾಗ ಸಾಕಷ್ಟು ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ ಅವರು. ಆಮೇಲೆ ಇಬ್ಬರಲ್ಲಿ ಯಾರು ಸಾಕಷ್ಟು ಅವರು ಚರ್ಚೆಗಳು ಎಲ್ಲ ಆಗಿ ಈಗ ನನಗೆ ಬಹಳ ಖುಷಿ ಇದೆ. ಅವರು ಸಾಕಷ್ಟು ಆಸ್ಪೆಕ್ಟ್ಸ್ ತಗೊಳ್ತಾ ಇದ್ದಾರೆ, Kannada ಭಾಷೆದ್ದು ಆಗಲಿ, ಪರಂಪರೆದು ಆಗಲಿ, ಕಲಾ ಆಗಲಿ, ಸಾಹಿತ್ಯ ಆಗಲಿ ಎಲ್ಲ ಸೇರಿಕೊಂಡು ಮಾಡ್ತಿದ್ದಾರೆ. ಲಕ್ಷ್ಮೀಶ ಅವರೇ, ನೀವು ಮತ್ತು ನಿಮ್ಮ ಟೀಮ್ ಅವ್ರಿಗೆ ತುಂಬ ಹೃದಯದ ಶುಭಾಶಯಗಳು. ತುಂಬ ಒಳ್ಳೆಯ ನಿಮ್ಮದು ವಾಹಿನಿ ಪ್ರಗತಿ ಆಗಲಿ, ಸಾಕಷ್ಟು ಪ್ರೇಕ್ಷಕರು ಸಿಕ್ ಸಿಕ್ಕಲಿ, ಪಾ ಸಾಕಷ್ಟು ಪೋಷಕರು ಸಿಕ್ಕಲಿ, ಮತ್ತು ಪ್ರತಿ ವರ್ಷ ಇನ್ನೂ ಚೆನ್ನಾಗೇ ಆಗಲಿ ಅಂತ ನಾನು ಆಶಯಿಸ್ತೀನಿ. ಮತ್ತು ಅದ್ರ ಜೊತೆಗೆ ನಂದು ಒಂದು ಪುಟ್ಟ ಕಾಣಿಕೆ ನಿಮ್ಮ ವಾಹಿನಿಗೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಸ್ವೀಕರಿಸಿ. ನಿಮ್ಮ ಖರ್ಚುಗಳಲ್ಲಿ ಇದು ಏನೂ ಇಲ್ಲ, ಸುಮ್ಮನೆ ಕೊಡ್ತಿದ್ದೀನಿ ಅಷ್ಟೇ, ಸಾಂಕೇತಿಕವಾಗಿ. ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಶಿಷ್ಯರನ್ನು ತಿದ್ದಿ ಸರಿಮಾರ್ಗದಲ್ಲಿ ನಡೆಸುವ ನಡೆಸುವುದು ಹಾಗೂ ನಿಸ್ವಾರ್ಥ ಭಾವನೆಯಿಂದ ವಿದ್ಯಾರ್ಥಿಗಳ ಏಳಿಗೆಯಲ್ಲಿ ತಮ್ಮ ಸೇವೆಯ ಸಾರ್ಥಕತೆಯನ್ನು ಕಾಣುವವರು ಶಿಕ್ಷಕರು. ಇಂದು ತಮ್ಮ ಶಿಷ್ಯರ ವಾಹಿನಿಯ ಉದ್ಘಾಟನಾ ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವ ಸನ್ಮಾನ್ಯ ಶ್ರೀ ನಾಗರಾಜ್ ಅವರು ಶ್ರೀ ರಾಘವೇಂದ್ರ ಪ್ರೌಢಶಾಲೆಯ ಕಾರ್ಯದರ್ಶಿಗಳಾಗಿದ್ದಾರೆ. ಇವರು ತಮ್ಮ ಶಿಷ್ಯರ ಬಗ್ಗೆ ಹಾಗೂ ಕನ್ನಡದ ಸಂಸ್ಥಾನದ ಬಗ್ಗೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ನಾವೊಂದು ಪುಟ್ಟ ಶಾಲೆ ತೆರೆದಿದ್ದು, ಅದು ನಾನು ಪ್ರಾರಂಭ ಮಾಡಿದ್ದಲ್ಲ. ನಮ್ಮ ಬ್ರದರು, ನನ್ನ ಅಣ್ಣ ನನ್ನ ಸಾಕಿ ಬೆಳೆಸಿ ನನಗೋಸ್ಕರ ನನ್ನ ಜೀವನೋಪಾಯಕ್ಕೆ ಮಾಡಿಕೊಟ್ಟಂತಹ ಒಂದು ಸಂಸ್ಥೆ ಅದು. ಅದನ್ನು ನಾನು ಒಂದು ಚಾಲೆಂಜಾಗಿ ಏನಾದರೂ ಮಾಡಬೇಕು ಅಂತ ಅದನ್ನು ನಡ್ಸ್ಕೊಳ್ತಾ ಬಂದಿದ್ದೀನಿ. ಇವತ್ತು ಸುಮಾರು ಒಂದು ಸಾವಿರ ಅಷ್ಟು ಮಕ್ಕಳು ಬೆಳೀತಾ ಅಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಪ್ರೋತ್ಸಾಹ ನಮ್ಮ ಗಣೇಶ್ ಭಟ್ರಂತಹ ಮಾನ್ಯರು. ಯಾಕೆ ಅಂದರೆ ಅವರು ಪ್ರಿಪೇರ್ ಮಾಡಿ ಕಳಿಸಿದಂತಹ ಶಿಕ್ಷಕರು ನಮ್ಮ ಶಾಲೆಗಳಲ್ಲಿ ಕೆಲಸ ಮಾಡ್ತಾರೆ. ಇವ್ರ ಶಾಲೆಗಳಿಂದ ಇವ್ರ ವಿದ್ಯಾರ್ಥಿಗಳಾಗಿ ನಮ್ಮ ಶಾಲೆಗೆ ಬರ್ತಾರೆ ಅಂದರೆ ನಾವು ಅವ್ರನ್ನೇನು ಪರೀಕ್ಷೆ ಮಾಡೋದು ಬೇಕಾಗಿಲ್ಲ. ಯಾಕೆಂದರೆ ಅಲ್ಲೇ ಅಷ್ಟು ತಯಾರಿ ಮಾಡಿ ಕಳಿಸಿರ್ತಾರೆ. ನಾವು ಯಾವುದನ್ನು ಯೋಚನೆ ಮಾಡಬೇಕಾಗಿಲ್ಲ. ನೇರವಾಗಿ ಧೈರ್ಯವಾಗಿ ಅವ್ರಿಗೆ ತರಗತಿಗಳನ್ನು ಕೊಟ್ಟು ಪಾಠಗಳನ್ನು ಪ್ರವಚನಗಳನ್ನು ಮಾಡೋದಕ್ಕೆ ಅವ್ರು ಕಳಿಸ್ಬೋದು. ಅಂತಹ ಶಕ್ತಿ ಹೊಂದಿದಂಥವ್ರು ಮಹನೀಯರು. ನಮ್ಮ ಪಾವಗಡ ಪ್ರಕಾಶ್ ಸರ್ ಅವ್ರದ್ದು ಬಹಳಷ್ಟು ಕೇಳಿದ್ದೀನಿ, ನೇರವಾಗಿ ಮೀಟ್ ಮಾಡಿದ್ದು ಇವಾಗಲೇ. ಇದು ನಮ್ಮ ಪುಣ್ಯ, ಅಮ್ಮವ್ರ ಅಮ್ಮವರ ದರ್ಶನ ಮತ್ತು ಇವ್ರ ದರ್ಶನ ಆಗಿದೆ. ಭಾಳಷ್ಟು ಸರಿ ಅವರ ಪ್ರವಚನಗಳನ್ನು ನಾವು ಕೇಳಿದ್ದೀವಿ, ಅವ್ರ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ, ಹಲವಾರು ಸಂದರ್ಭಗಳಲ್ಲಿ ಮಾತಾಡ್ತಾ ಇರ್ತೀವಿ. ಗಣೇಶ್ ಭಟ್ರು ನಮಗೆ ತುಂಬ ಆತ್ಮೀಯರು, ನಮ್ಮ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ಅವರೊಂಥರ. ಅಷ್ಟು ಎಲ್ಲ ಕಾರ್ಯಕ್ರಮಗಳು ನಾವು ಯಾವಾಗಲೇ ಹೇಳಿದ್ರು ನಮ್ಮ ಮಕ್ಕಳನ್ನು ಉದ್ದೇಶಿಸಿ ಮಾತಾಡೋಕ್ಕಾಗಲಿ, ಅವರು ನೋಡೋಕ್ಕೆ ಇಲ್ಲಿ ಸುಮ್ಮನೆ ಕುತ್ಕೊಂಡಿದ್ದಾರೆ, ಅವ್ರು ಮಾತಾಡೋಕ್ಕೆ ಶುರು ಮಾಡಿದ್ರೆ ಗಂಟೆಗಟ್ಟಲೆ ನಿರರ್ಗಳವಾಗಿ ವಿಷಯಗಳನ್ನು ಪ್ರಸ್ತಾಪಿಸ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಮಗೆ ಆಶ್ಚರ್ಯ ಆಗುತ್ತೆ. ನಾನು ಹಲವಾರು ಸರಿ ಅವ್ರು ಕೇಳ್ತೀನಿ, ಸರ್ ನಿಮಗೆ ಇಷ್ಟು ಜ್ಞಾಪಕ ಎಲ್ಲಿರುತ್ತೆ ಅಂತ. ಲಕ್ಷ್ಮೀಶ ಬಂದು ನಾನು ಮೀಟ್ ಮಾಡಿದಾಗ ಆ ವ್ಯಕ್ತಿ ಗೊತ್ತು, ಯಾರು ಅಂತ ಗೊತ್ತು, ನಮ್ಮ ಸ್ಟೂಡೆಂಟ್ ಅಂತ ಗೊತ್ತು, ನನ್ನ ವಿದ್ಯಾರ್ಥಿ ನಾನು ಹೇಳ್ಕೊಟ್ಟಿದ್ದು, ನಾನೇ ಪಾಠ ಹೇಳ್ಕೊಟ್ಟಿದ್ದು ಅಂತಲೂ ಗೊತ್ತು, ಆದರೆ ಹೆಸರು ಜ್ಞಾಪಕ ಇಲ್ಲ. ಯಾಕೆ ಜ್ಞಾಪಕ ಇರೋದಿಲ್ಲ ಅಂತಂದರೆ ಹಲವಾರು ಮಕ್ಕಳು ನೋಡ್ತಾ ಇರ್ತೀವಿ, ಮುಖ ಪರಿಚಯ ಇರುತ್ತೆ, ಮತ್ತು ಯಾಕೆ ಇಂಥ ವಿದ್ಯಾರ್ಥಿಗಳು ನಮಗೆ ಜ್ಞಾಪಕ ಇರಲ್ಲ, ಆ ಮಕ್ಕಳ ಜ್ಞಾಪಕ ಯಾಕೆ ಇರೋದಿಲ್ಲ ಅಂತಂದರೆ ಅವರು ಚೇಷ್ಟೆಗಳು ಮಾಡಲ್ಲ.
ಎರಡು ರೀತಿಯ ಮಕ್ಕಳ ಜ್ಞಾಪಕ ಇರ್ತವೆ ಯಾವಾಗಲೂ. ಶಿಕ್ಷಕರಲ್ಲಿ ಶಿಕ್ಷಕರಿಗೆ ಎರಡು ರೀತಿಯ ವಿದ್ಯಾರ್ಥಿಗಳು ಜ್ಞಾಪಕ ಇರ್ತವೆ. ಒಂದು ಅತ್ಯಂತ ಚೇಷ್ಟೆ ಮಾಡೋ ಹುಡುಗರು, ಮತ್ತು ಇನ್ನೊಬ್ಬರು ಅತ್ಯಂತ ಚೆನ್ನಾಗಿ ಓದೋ ಮಕ್ಕಳು. ಆ ಎರಡು ವರ್ಗದ ಮಕ್ಕಳು ನಮ್ಗೆ ಯಾವಾಗಲೂ ಜ್ಞಾಪಕ ಇರ್ತಾರೆ. ಅದು ಯಾವುದು ಚೆನ್ನಾಗಿ ಓದೋವಂಥ ಹುಡುಗನೂ ಅಲ್ಲ, ಚೇಷ್ಟೆ ಮಾಡೋ ಹುಡುಗನೂ ಅಲ್ಲ, ಜ್ಞಾಪಕ ಹೇಗೆ ಬರುತ್ತೆ? ಏ ನೀನು ಎಲ್ಲೋ ನೋಡಿದ್ದೀರಲ್ಲ, ನೀನು ನಮ್ಮ ಸ್ಟೂಡೆಂಟ್ ಅಲ್ವಾ, ಏ ವೆರಿ ಗುಡ್, ಬಾ, ಏನು ಮಾಡ್ತಾ ಇದೀಯ ಅಂತ ಆಶ್ಚರ್ಯ ಆಯಿತು. ಬೇರೆ ಬೇರೆ ಕಡೆ ಎಲ್ಲ ಕೆಲಸಗಳು ಮಾಡಿ ಅಲ್ಲಿ ದುಡಿಯೋ ಹಣ ಎಷ್ಟೊಂದು ಸಂಪಾದನೆ ಮಾಡ್ಬೋದು ಅಂತ ಗೊತ್ತಿದ್ರು ಇಂಥದ್ದೊಂದು ವಾಹಿನಿಯನ್ನು ಮಾಡಿ ಕನ್ನಡಕ್ಕೆ ಏನಾದರೂ ಕೊಡುಗೆನ ಕೊಡಬೇಕು ಅಂತ ಮನಸ್ಸು ಮಾಡಿ ಈ ಒಂದು ವಾಹಿನಿಯನ್ನು ಶುರು ಮಾಡ್ತಾ ಇರೋದು ನಿಜವಾಗ್ಲೂ ಇದೊಂದು ಚಾಲೆಂಜಿಂಗ್, ತುಂಬ ಕಷ್ಟದ ಕೆಲಸ, ಅಷ್ಟು ಸುಲಭವಾದಲ್ಲ. ನಾವು ಶಾಲೆ ಮಾಡಿದಾಗ ಎಷ್ಟು ಕಷ್ಟ ಬಿದ್ವೋ ಅದ್ರ ಹತ್ತು ಪಟ್ಟು ಅವರು ಶ್ರಮ ಪಡಬೇಕಾಗತ್ತೆ. ಅಷ್ಟು ಸುಲಭವಾದ ಕೆಲಸ ಅಲ್ಲ. ನೋಡೋಕ್ಕೆ ನಾವು ನೋಡ್ಬಿಡ್ತೀವಿ, ಎಲ್ಲೋ ಮೊಬೈಲ್ ಇಟ್ಕೊಂಡು ಟಾಕ್ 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 ಹಿಂಗೆ ಅಂದ್ಬಿಟ್ಟು ನೋಡೋದು ಸುಲಭ. ಅದರಿಂದ ಎಷ್ಟು ಕೆಲಸಗಳಿದೆ, ಎಷ್ಟು ನಾನು ಹೇಳಿದೆ ತುಂಬ ಚಾಲೆಂಜಿಂಗ್ ಅಪ್ಪ, ಎಷ್ಟು ಜನ ನೋಡ್ತಾರೆ ಇದನ್ನು, ಹೆಂಗೆ ಏನು ಧೈರ್ಯ ಮಾಡಿ ಮಾಡ್ತಾ ಇದೀಯ ಅದನ್ನು ಅಂತ. ಇಲ್ಲ, ಮಾಡಬೇಕು, ಮಾಡಲೇಬೇಕು ಅಂತ ಬಂದಿದ್ದೀನಿ, ಕನ್ನಡಕ್ಕೆ ಏನಾದ್ರು ಕೊಡಬೇಕು ಅಂತ. ನಾವು ಹೇಳ್ಕೊಡ್ತಾ ಇದ್ದೋ ಮಕ್ಕಳಿಗೆ, ನಾನು ಯಾವಾಗಲೂ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ, ನಾವು ಈ ಸಮಾಜದಲ್ಲಿ ಎಷ್ಟು ಹಣ ಮಾಡಿ ಎಷ್ಟು ಚೆನ್ನಾಗಿ ಬದುಕಿ ಹೋಗ್ಬಿಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ, ಸಮಾಜಕ್ಕೆ ಏನಾದರೂ ಕೊಡಬೇಕು, ಈ ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕು ಅಂತ ನಮ್ಮ ಉದ್ದೇಶ. ಏನು ಕೊಡೋಕ್ಕೆ ಸಾಧ್ಯ, ನನ್ನ ಕಡೆಯಿಂದ ಏನು ಕೊಡೋಕ್ಕೆ ಸಾಧ್ಯ ಅಂದರೆ ಒಳ್ಳೆ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಈ ಸಮಾಜಕ್ಕೆ ಕೊಡೋಕ್ಕೆ ಭಗವಂತ ನಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ, ಅದನ್ನು ಮಾಡ್ಕೋಬೇಕು. ಅವಾಗ ಹೇಳಿದೆ, ವೆರಿ ಗುಡ್, ನೀವು ಏನಾದ್ರು ಮಾಡ್ತೀಯ ಅಂದರೆ ತುಂಬ ಸಂತೋಷ. ಸಮಾಜಕ್ಕೆ ಕೊಡುಗೆ ಕನ್ನಡತನವನ್ನು ಮುಂದುವರ್ಸ್ಕೊಂಡು ಹೋಗೋದು ನಮ್ಮ Kannada ಶಾಲೆನೇ ಇದ್ದಿದ್ದು, ಅವರೆಲ್ಲ ಓದ್ಬೇಕಾದ್ರೆ ಸಂಪೂರ್ಣ Kannada ಶಾಲೆನೇ ಇದ್ದಿದ್ದು. ಹಾಗಾಗಿ ಕನ್ನಡತನವನ್ನು ಮುಂದಿನ ಪೀಳಿಗೆಗೆ ಕರ್ಕೊಂಡು ಹೋಗಬೇಕು ಅಥವಾ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂದರೆ ಇಂಥ ವಾಹಿನಿಗಳ ಅವಶ್ಯಕತೆ ಇದೆ. ನೋಡ್ತಾರೆ ಹೆಚ್ಚು ಜನಗಳು, ವಿದ್ಯಾರ್ಥಿಗಳು ಸಹ ಹೆಚ್ಚಾಗಿ ಪುಸ್ತಕಗಳನ್ನು ಓದೋದ ಬದಲು ಇಂತಹ ವಾಹಿನಿಗಳನ್ನು ಈಸಿಯಾಗಿ ನೋಡ್ತಾರೆ, ಸುಲಭವಾಗಿ ಸಿಕ್ಕುವಂಥದ್ದು ಇಂಥ ವಾಹಿನಿಗಳು. ಹಾಗಾಗಿ ಇದು ಸುಲಭ ಆಗುತ್ತೆ, ನೇರವಾಗಿ ತಲುಪುತ್ತೆ, ಮತ್ತು ವಿಷಯವನ್ನು ಬೇಗ ಅವ್ರಿಗೆ ತಲುಪಿಸುವಂಥ ಒಂದು ಕೆಲಸ ಆಗುತ್ತೆ. ಖಂಡಿತವಾಗ್ಲೂ ಮಾಡು, ಒಳ್ಳೇದಾಗುತ್ತೆ. ನಮ್ಮ ಕಡೆಯಿಂದ ಏನು ಸಾಧ್ಯನೋ ಎಲ್ಲವನ್ನು ನನ್ನ ಕಡೆಯಿಂದ, ದುಡ್ಡನ್ನು ಬಿಟ್ಟು ಬೇರೆ ಏನು ಬೇಕಾದ್ರೂ ಕೇಳಪ್ಪ, ನಾನು ಸಹಾಯ ಮಾಡ್ತೀವಿ ಅಂತ ಹೇಳ್ತಾರೆ. ಭಗವಂತ ನಮ್ಗೆ ಕೊಟ್ಟಿದ್ದಾನೆ, ಖಂಡಿತವಾಗ್ಲೂ ಅವ್ನು ಕೇಳಿದ್ರೆ ನಾನು ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ. ನಾವು ಬೇಕಾದ್ರೆ ನಮ್ಮ ಸ್ಕೂಲಲ್ಲೇ ಒಂದು ಸ್ಟುಡಿಯೋನು ಮಾಡ್ಕೊಡೋಕೆ ರೆಡಿ ಇದ್ದೀನಿ. ಒಂದು ರೂಮ್ ಅವನಿಗೋಸ್ಕರ ಸ್ಟುಡಿಯೋ ಬೇಕು ಅಂದರೆ ಮಾಡ್ಕೊಡೋಕೆ ರೆಡಿ ಇದ್ದೀವಿ. ಖಂಡಿತವಾಗ್ಲೂ ಅದು ನಮ್ಮ ನಮ್ಮ ವಿದ್ಯಾರ್ಥಿಗಳು ಆ ಥರ ಮಾಡ್ತಾ ಇದ್ದಾರೆ ಅಂದರೆ ಹೆಮ್ಮೆ ವಿಷಯ. ಹಲವಾರು ಕ್ಷೇತ್ರದಲ್ಲಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ, ಡಿ ಎಚ್ ಒಗಳಾಗಿದ್ದಾರೆ, ದೊಡ್ಡ ದೊಡ್ಡ ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಯಾರೂ ಬಂದು ಈ ಥರ ಗುರುಗಳೇ ನಾನು ಮಾಡಬೇಕು ಅಂತ ಇದ್ದೀನಿ ಅಂತ ಯಾರೂ ಕೇಳಿಲ್ಲ.
ಇವರೇ ಮೊದಲ ವಿದ್ಯಾರ್ಥಿ. ನಮ್ಮ ಸಜೆಷನ್ ಕೇಳಿಕೊಂಡು ಹಲವಾರು ಶಾಲೆಗಳು ಮಾಡಿದ್ದಾರೆ. ಅಫ್ಕೋರ್ಸ್ ಹಲವಾರು ಜನ ನಾನು ಸ್ಕೂಲ್ ಮಾಡಬೇಕು, ಮಾಡೋಕ್ಕೆ ಹೇಳ್ಕೊಡಿ, ಏನು ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು ಕೇಳಿದ್ದಾರೆ. ಇಂತಹ ವಾಹಿನಿಗಳನ್ನು ಧೈರ್ಯವಾಗಿ ಒಂದು ಚಾಲೆಂಜಿಂಗ್ ಆಗಿರುವಂಥ ಒಂದು ಕೆಲಸನ ನಾನು ಮಾಡಬೇಕು ಅಂತ ಬಂದಂಥ ವಿದ್ಯಾರ್ಥಿ ನಮ್ಮ ಲಕ್ಷ್ಮೀಶ. ಭಗವಂತ ಈ ವಾಹಿನಿ ಒಳ್ಳೆಯ ರೀತಿಯಲ್ಲಿ ಬೆಳೆಯೋಂಗೆ ಆ ಶಕ್ತಿಯನ್ನು ಕೊಡಲಿ. ನಮ್ಮ ಕಡೆಯಿಂದ, ಗುರುಗಳೆಲ್ಲರ ಕಡೆಯಿಂದ ಏನೆಲ್ಲ ಸಾಧ್ಯ ಅದನ್ನು ನಾವು ಮಾಡೋಕ್ಕೆ ಖಂಡಿತವಾಗ್ಲೂ ಇದ್ದೀವಿ. ಸದಾಕಾಲ ನಮ್ಮ ಗಣೇಶ್ ಭಟ್ರಿಗೆ ಹೇಳಿದ ತಕ್ಷಣ, ಏ ಕರ್ಕೊಂಡು ಬನ್ನಿ ಹುಡುಗರು ಅಂಥವ್ರನ್ನ ನಾವು ಬೆಂತಟ್ಟಿ ಮುಂದೆ ಕರ್ಸೋಣ. ಅವತ್ತೇ ಅವ್ರು ಸಾಯಂಕಾಲನೇ ನಾವು ಬರೀ ಮಧ್ಯಾಹ್ನ ಮಾತಾಡ್ದೋ, ಕರ್ಕೊಂಡು ಬನ್ನಿ ಅಂತ ಅವ್ರ ಮನೆಗೆ ಕರೆದ್ರು. ಎಲ್ಲೆಲ್ಲೂ ಬೇಡ, ನಮ್ಮ ಮನೆಗೆ ಬನ್ನಿ, ಅಲ್ಲೇ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರು. ಅಲ್ಲೇ ಇಂಟರ್ವ್ಯೂ ಕೊಟ್ಟರು. ಅಷ್ಟು ಚೆನ್ನಾಗಿ ಅವರ ಶುಭಾಶಯಗಳನ್ನು ಹೇಳಿದ್ರು. ಅದನ್ನು ನಿಮಗೆಲ್ಲ ಮುಂದೆ ಈಗಾಗಲೇ ವಾಹಿನಿ ಜೊತೆಗೆ ಅದು ಬರುತ್ತೆ ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಅದನ್ನು ಮಾಡಲಿ, ಭಗವಂತ ಶಕ್ತಿ ಕೊಡಲಿ. ನಮ್ಮೆಲ್ಲರ ಆಶೀರ್ವಾದ ಅವ್ರಿಗಿರುತ್ತೆ, ಯಾವ ಸದಾಕಾಲ ಇರುತ್ತೆ. ನಾನು ಹೇಳ್ದಂಗೆ ಏನೆಲ್ಲ ನಮ್ಮ ಕಡೆಯಿಂದ ಸಪೋರ್ಟ್ ಬೇಕು ಅದನ್ನು ನಾವು ಮೊನ್ನೆನೂ ಹೇಳಿದ್ದೀನಿ, ಮೊದಲನೇ ಬಾರಿ ಬಂದಾಗ ಹೇಳಿದೆ, ಯಾರ್ಯಾರು ಬೇಕು ಹೇಳು. ಅದಕ್ಕೆ ಆದಿಚುಂಚನಗಿರಿ ಮಠಕ್ಕೂ ಸ್ವಾಮೀಜಿಯವ್ರನ್ನ ಮೀಟ್ ಮಾಡೋಕ್ಕೂ ಕರ್ಕೊಂಡೋಗಿದ್ದೆ. ಅವ್ರು ಹೇಳಿದ್ರು, ನೀನು ಸ್ಟಾರ್ಟ್ ಮಾಡಪ್ಪ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀಯ, ಕನ್ನಡತನವನ್ನು ಉಳಿಸೋದಕ್ಕಿಂತ ಎಷ್ಟು ಜನ ಮುಂದೆ ಬರ್ತಾರೆ, ನೀನು ಮಾಡಯ್ಯ, ನೀನು ಮಾಡಿ, ನೀವೇನೇನು ಮಾಡ್ತೀರಾ ಎಲ್ಲ ನನಗೆ ಹೇಳಿ, ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ನೀವೇನು ಮಾಡ್ತಾ ಇದ್ದೀರಾ ಅಂತ. ಖಂಡಿತವಾಗ್ಲೂ ಅದಕ್ಕೆ ನಮ್ಮ ಆಶೀರ್ವಾದ ಇದೆ, ಮಾಡಿ. ನಾನು ಸಂದೇಶ ಕೊಡ್ತೀನಿ, ಮೊದಲು ನೀವು ಶುರು ಮಾಡಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವರೆಲ್ಲರೂ ಆಶೀರ್ವಾದ ನಮ್ಮ ಲಕ್ಷ್ಮೀಶ್ ಅವ್ರಿಗಿರುತ್ತೆ. ಈ ಒಂದು ವಾಹಿನಿ ಸದಾಕಾಲ ಬೇಗ ನಮ್ಮ ಜನರಿಗೆ ತಲುಪುವಂತಾಗಲಿ. ಮೊದಲು ನೀವೆಲ್ಲ ನೋಡಿ ಫಸ್ಟು, ನಾವೆಲ್ಲ ಫಸ್ಟ್ ನೋಡೋಣ. ನೋಡಿದಾಗ ಬೇರೆಯವ್ರಿಗೆ ಹೇಳೋಕ್ಕಾಗತ್ತೆ, ಏ ನಮ್ಮ ನಮ್ಗೆ ಗೊತ್ತಿರೋ ಹುಡುಗನೇ ಲಕ್ಷ್ಮೀಶ ಮಾಡಿದಾನೆ ಏನೋ ನೋಡ್ಬಿಟ್ಟು ಸುಮ್ಮನೆ ಇರೋದಲ್ಲ. ನಾವು ಹೇಳಿದಾಗ ಹಲವಾರು ಜನಕ್ಕೆ ಹೇಳ್ಬೇಕು, ತಲುಪಿಸ್ಬೇಕಾಗತ್ತೆ ಅದನ್ನು. ಇದಿದೆ, ಅದನ್ನ ನೋಡಿ. ಅಲ್ಲಿ ಯಾರು ಏನಾರು ಯಾವ ವಿಷಯದ ಬಗ್ಗೆ ಕೇಳಿದ್ರೆ ಕನ್ನಡದ ಬಗ್ಗೆ, ಏಯ್ ಈ ಥರ ಒಂದು ವಾಹಿನಿ ಇದೆ, ಅದನ್ನು ನೋಡಿ ನೀವು, ಅದರಲ್ಲಿ ಎಲ್ಲ ವಿಷಯಗಳು ಇದೆ. ಕನ್ನಡದಲ್ಲಿ ಸುಲಭವಾಗಿ ಅತ್ಯಂತ ಹಿರಿಯ ವ್ಯಕ್ತಿಗಳು, ವಿದ್ವಾಂಸರು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿ ನೀವು ಅದನ್ನು ನೋಡಿದ್ರೆ ನಿಮಗೆ ಸರಿಯಾದ ವಿಷಯ ನಿಮಗೆ ಮುಟ್ಟುತ್ತೆ. ಅದನ್ನು ನೋಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ನಾವು ಹೇಳಬೇಕು, ಆವಾಗ ಅದು ತಲುಪುತ್ತೆ ಜನರಿಗೆ. ಸುಮ್ಮನೆ ನಾನು ನೋಡಿದ್ದೀನಿ, ಯಾವುದೋ ಪಿಕ್ಚರ್ ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ನಾನು ಇದ್ಬಿಟ್ರೆ ಆಗೋದಿಲ್ಲ. ಹಾಗೇನೆ ಇದನ್ನು ವಾಹಿನಿಗಳೆಲ್ಲ ಪ್ರಸಾರ ಆಗೋದು ಮಾತಿಂದ ಮಾತಿಗೆ, ಬಾಯಿಂದ ಬಾಯಿಗೆ ಹೋಗ್ತಾ ಹೋಗ್ತಾ. ನಮ್ಮ ಸ್ಕೂಲಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ ಮಾಡೋದಿಲ್ಲ, ನಮ್ಮ ಪೇರೆಂಟ್ಸೇ ಅಡ್ವರ್ಟೈಸ್ ಮಾಡ್ತಾರೆ. ನಾವು ಹೇಳ್ತೀವಿ, ನಿಮಗೆ ಇಷ್ಟ ಆದರೆ ಅದನ್ನು ಬೇರೆಯವ್ರಿಗೆ ಹೇಳಿ, ಅಕ್ಕಪಕ್ಕದವ್ರಿಗೆ ಹೇಳ್ರಿ ಸ್ಕೂಲ್ ಚೆನ್ನಾಗಿದೆ ಅಂತ, ಮಗು ಸೇರ್ಸಕ್ಕೆ ಹೇಳ್ರಿ ಅಂತ ಹೇಳ್ತೀವಿ. ಅದನ್ನು ತಾವೆಲ್ಲರೂ ಮಾಡಿ. ದಯಮಾಡಿ ಈ ಒಂದು ಕಾರ್ಯಕ್ರಮ ಏನು ನಮ್ಮ ಲಕ್ಷ್ಮೀ ಸರ್ ಇಟ್ಕೊಂಡಿದ್ದಾರೆ, ಇದೊಂದು ಸಂಸ್ಥಾನ, ಯಾರ ಸಂಸ್ಥಾನನೋ ಗೊತ್ತಿಲ್ಲ, ಲಕ್ಷ್ಮೀಶ್ವರ ಸಂಸ್ಥಾನ ಅಂತ ಹೇಳೋಣ. ಆ ಸಂಸ್ಥಾನ ಚೆನ್ನಾಗಿ ಬೆಳೀಲಿ, ಭಗವಂತ ಎಲ್ಲ ಸಂತೋಷವನ್ನು ಆತನಿಗೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.